ಇದ್ ಏನೈತಿ ಅಂದ್ರ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ದಿನ.
ಅಂತಾರಾಷ್ಟ್ರೀಯ ದಿನ.
ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕಿಗೆ ಯಾಕೆ ಮಾಡಿದ್ರು? ಯಾಕಂದ್ರೆ ನಮ್ಮ ಭೂಮಿ ಒಳಗ ಇರುವಂತ ಅನೇಕ ಮಾಹಿತಿಯನ್ನ ನಾವು ತಿಳ್ಕೊತೀವಿ. ಯಾಕಂದ್ರೆ ನಮ್ಮ ಕಣ್ಣು ಎದುರಿಗೇನೆ ಐತದ. ನಾವು ಭೂಮಿ ಒಳಗ ವಾಸ ಮಾಡಿದೀವಿ. ಈಗ ಅನೇಕ ಗ್ರಹಗಳದಾವ, ಆದ್ರೆ ಎಲ್ಲಾದ್ರೊಳಗ ಜೀವಿಗಳಿಲ್ಲ. ಭೂಮಿ ಒಳಗ ಮಾತ್ರ ಜೀವಿಗಳು ಅದ. ಮನುಷ್ಯರು ಎಲ್ಲಿ ವಾಸ ಮಾಡ್ತಾರೋ ಭೂಮಿ ಮೇಲೆ ವಾಸ ಮಾಡ್ತಾರ. ನಾವ್ ಇಲ್ಲಿ ಏನ್ ಬೇಕಾದನ್ನ ನಾವು ಕಂಡು ಹಿಡಿಬೋದು. ಇಲ್ಲಿ ಅನೇಕ ಮಷಿನ್ಗಳದಾವು, ವಿಜ್ಞಾನಿಗಳದಾವು. ನಾವ್ ಇಲ್ಲಿನ ವಾತಾವರಣ, ಇಲ್ಲಿ ಮಣ್ಣು ಹೆಂಗತಿ, ಜೀವಿಗಳು ಹೆಂಗದಾವು, ಇಲ್ಲಿ ಆಹಾರ ಪದ್ಧತಿ ಏನ ಅಂತ ಇಲ್ಲಿದೆಲ್ಲ ನಾವು ಭೂಮಿ ಒಳಗಿನ ಕಂಡು ಹಿಡಿಬೋದು. ಆದ್ರೆ ಚಂದ್ರ ಲೋಕದ ಚಂದ್ರ ಗ್ರಹದಲ್ಲಿ ಇರುವಂತಹ ಅಲ್ಲಿ ಮಣ್ಣಿನ ಬಗ್ಗೆ, ಅಲ್ಲಿ ತಾಪಮಾನ ಮತ್ತೆ ಅಲ್ಲಿ ವಾಯುಮಾನ, ಅಲ್ಲಿದೆಲ್ಲ ಮಣ್ಣ, ಜೀವಿಗಳು, ಗಿಡ ಮರಗಳ ಬಗ್ಗೆ, ಗಿಡ ಮರ ಬೆಳಿತಾವೋ ಇಲ್ಲೋ, ನೀರಿನ ಬಗ್ಗೆ ಅಲ್ಲಿ ಸಂಶೋಧನೆ ಮಾಡ್ಬೇಕಾದ್ರೆ ಹೆಂಗ್ ಮಾಡ್ಬೇಕು? ಹೆಂಗ್ ಮಾಡ್ಬೇಕಂದ್ರ ವಿಜ್ಞಾನಿಗಳು ಏನ್ ಮಾಡ್ತಾರಂದ್ರ ಒಂದ ರಾಕೆಟ್ ಇರ್ತೈತಿ, ಮೂರ್ ಬೂಸ್ಟ್ ಹಿಂಗ್ ಬೂಸ್ಟರ್ಗಳಿರ್ತಾವು, ಹಿಂಗ್ ರಾಕೆಟ್ ಇರ್ತೈತಿ ಅದು, ಈ ತರ ರಾಕೆಟ್ ಇರ್ತೈತಿ. ಅದನ್ನ ಏನ್ ಮಾಡ್ತಾರಂದ್ರ ಅವ್ರ ಭೂಮಿ ಮೇಲಿಂದ ಉಡಾವಣೆ ಮಾಡ್ತಾರ. ಅದ್ ಸೀದಾ ಹೋಗಿ ಎಲ್ಲಿ ಚಂದ್ರಗ್ರಹಕ್ಕೆ ಹೋಗತೈತಿ?
ಇಲ್ಲ.
ಹೋಗೋದಿಲ್ಲ, ಏಕದಮ್ಮ ಹೋಗೋದಿಲ್ಲ. ಅದು ಏನ್ ಮಾಡ್ತೈತಿ ಅಂದ್ರ ಇಲ್ಲಿ ಭೂಮಿ ಅಂತ ತಿಳ್ಕೊರಿ, ಇಲ್ಲಿ ಚಂದ್ರ ಅದ, ಇದ ಭೂಮಿ. ಈಗ ನಾವು ಭೂಮಿಯಲ್ಲಿ ಅದನ್ನ ರಾಕೆಟ್ ಅನ್ನ ಉಡಾವಣೆ ಮಾಡಿದ್ವಿ ಅಂದ್ರೆ ಚಂದ್ರ ಲೋಕಕ್ಕೆ ಹೋಗ್ಬೇಕದ. ಹೋಗ್ಬೇಕಾದ್ರ ಇವ್ ಏನದಲ್ಲ ಬೂಸ್ಟರ್ಗಳ ಪುಷ್ ಮಾಡ್ತಾವ ಹಿಂಗ ಮ್ಯಾಲ. ಈಗ ನಾವು ಒಂದ ಕಡು ಮ್ಯಾಲ ಹೋಗಿದ್ವಿ ಅಂದ್ರೆ ಕೆಳಗ್ ಬೀಳ್ತೈತಿ. ಯಾಕೆ ಬೀಳ್ತೈತಿ ಅಂದ್ರೆ ಗುರುತ್ವಾಕರ್ಷಣೆ ಐತಿ, ನಮ್ಮ ಭೂಮಿ ಜಕ್ಕೋತೈತಿ ಹಿಂಗ. ಗುರುತ್ವಾಕರ್ಷಣೆ ಇರೋದ್ರಿಂದ ಏನ್ ಕೆಳಗ್ ಬೀಳ್ತೈತಿ. ನಾವ್ ಕಲ್ಲು ಹೋಗಿದ್ರು ಕೆಳಗ್ ಬೀಳ್ತೈತಿ, ಮತ್ತ ಗಿಡದೊಳಗಿನ ಹಣ್ಣ ಅವೆಲ್ಲ ಕೆಳಗ್ ಬೀಳ್ತಾವಲ್ಲ. ಇಂಥದ್ರೊಳಗ ಈ ರಾಕೆಟ್ ಅನ್ನ ಚಂದ್ರ ಲೋಕಕ್ಕೆ ಹೆಂಗ್ ಕಳಿಸ್ಬೇಕು? ಹಿಂಗ ನಾವ್ ಮ್ಯಾಲ ಹಾರಿಸ್ಬಿಡ್ಬೇಕಲ್ಲ ಅದನ್ನ. ಈಗ ಏನೋ ಒಂದು ಮ್ಯಾಲ ಕಳಿಸ್ರು ಅದ್ ಕೆಳಗ ಬೀಳ್ತೈತಿ. ನೀವು ಕಲ್ಲ ಹೋಗಿರಿ, ಚೆಂಡ್ ಹೋಗಿರಿ, ಏನ್ ಹೋಗಿದ್ರು ಕೆಳಗ್ ಬೀಳ್ತೈತಿಲ್ಲ ಅದ. ಇಂಥದ್ರ ರಾಕೆಟ್ ಅನ್ನ ಚಂದ್ರಗ್ರಹಕ್ಕೆ ಹೆಂಗ್ ಕಳ್ಸುದು? ಅದಕ್ಕಾಗಿ ನೀವ್ ಏನ್ ಬೂಸ್ಟರ್ಗಳದಲ್ಲ, ಇವು ಪುಷ್ ಮಾಡ್ತಾವ ಅದನ್ನ ಮ್ಯಾಲ ಹೋಗ್ಲಕ್. ಮುಂದ ಗುರುತ್ವಾಕರ್ಷಣೆ ಯಾವಾಗ ಕಳ್ಕೊತೈತಿಲ್ಲ ಭೂಮಿ, ಅಲ್ಲಿ ತನ್ ತಾನ ಬಿದ್ದು ಬಿಡ್ತಾವ ಕೆಳಗ. ಅಷ್ಟೆಲ್ಲ ವಜ್ಜಿ ಒಯ್ದಿಲ್ಲ ಅದು ಚಂದ್ರಲೋಕಕ್ಕ, ಇದೆಲ್ಲಾನು ವಜ್ಜಿ ಒಯ್ದಿಲ್ಲ ಅದು. ಏನಾಗುತ್ತಂದ್ರೆ ಭೂಮಿ ಗುರುತ್ವಾಕರ್ಷಣೆ ಶಕ್ತಿ ಯಾವಾಗ ಕಳ್ಕೊತಿದ್ಲ ಅವಾಗ ಅವು ಬಿದ್ದು ಬಿಡ್ತಾವ ಕೆಳಗ. ಅಲ್ಲಿಂದ ಏನ್ ಮಾಡ್ತಾವ, ಚಂದ್ರ ಲೋಕಕ್ಕೆ ಹಿಂಗ್ ಪುಷ್ ಮಾಡಿ ಕೆಳಗ್ ಬಿದ್ದು ಬಿಡ್ತಾವ. ಈಗ ಇಲ್ಲಿಂದ ಸೀದಾ ಚಂದ್ರ ಲೋಕಕ್ಕ ಡೈರೆಕ್ಟ್ ಆಗಿ ಹೋಗೋದಿಲ್ಲ ಅದು. ಹೆಂಗಂದ್ರ ಅದನ್ನ ರಾಕೆಟ್ ಅನ್ನ ಉಡಾವಣೆ ಮಾಡಿದಾಗ ಏನಾಗ್ತಂದ್ರ ಫಸ್ಟ್ ಭೂಮಿ ಸುತ್ತ ತಿರುಗ್ತೈತಿ. ಹೆಂಗ್ ತಿರುಗ್ತೈತಿ ಅಂದ್ರ ಸ್ವಲ್ಪ ಚಂದ್ರನ್ ಕಡೆ ವಾಲ್ಕೋತ ತಿರುಗ್ತೈತಿ ಅದು ಹಿಂಗ.
ಹಿಂಗ್ ತಿರುಗ್ತೈತಿ ಅದು. ಯಾವ ಕಡೆ ಹೊಂಟೈತಿ ಈಗ?
ಚಂದ್ರ.
ಡೈರೆಕ್ಟ್ ಚಂದ್ರ ಕಡೆ ಹೋಗ್ಲಾಕ್ ಬರುದಿಲ್ಲ. ಫಸ್ಟ್ ಭೂಮಿ ಸುತ್ತ ತಿರ್ಕೋ ತಿರ್ಕೋ ತಿರ್ಕೋತ ಹಿಂಗ್ ಹೋಗ್ತೈತಿ. ಚಂದ್ರನ ಸಮೀಪ ಹೋದಾಗ ಹಿಂಗ್ ತಿರ್ಕೋತ ಚಂದ್ರನ ಸಮೀಪ ಹೋದಾಗ ಏನಾಗ್ತೈತಿ? ಈ ಕಡೆ ಚಂದ್ರ ಚಕ್ಕೊಳತ್ತಾರ. ಈಗ ನಮ್ ಹೆಂಗ ಭೂಮಿ ಚಕ್ಕೋತೈತ್ಲ, ಹಂಗ ಚಂದ್ರನ ಗುರುತ್ವಾಕರ್ಷಣೆ ಚಾಲು ಆಗ್ತೈತಿ. ಅವಾಗ ಏನಾಗ್ತೈತಿ? ಇದು ಹಿಂಗ್ ಹೋಗಿ ಎಲ್ಲಿ ಹೋಗ್ತೈತಿ?
ಚಂದ್ರ.
ಹಾ, ಈಗ ಚಂದ್ರನ ಕಡೆ ಚಂದ್ರ ಚ ಗುರುತ್ವಾಕರ್ಷಣೆ ಚಾಲು ಆಗೋದ್ರಿಂದ ಇಲ್ಲಿ ಹಿಂಗ್ ತಿರ್ಗ್ಲಾತೈತಿ, ಹಿಂಗ್ ತಿರ್ಗ್ಲಾತೈತಿ. ತಿರುಗಿ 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 ಹಂಗ ಸಮೀಪ ಚಂದ್ರನ ಸಮೀಪ ಹೋತೈತಿ. ಹಿಂಗ್ ಬಂದ್ ಬಂದ ಚಂದ್ರನ ಮೇಲೆ ಲ್ಯಾಂಡ್ ಆಗ್ತೈತಿ. ಇಲ್ಲಿ ಯಾವಾಗ ಭೂಮಿ ಮೇಲೆ ಉಡಾವಣೆ ಮಾಡಿದ್ರಂದ್ರ ಜುಲೈ ಹದಿಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರೊಳಗ, ಜುಲೈ ಒಳಗ ಜುಲೈ ಹದಿನಾಲ್ಕನೇ ತಾರೀಕ ಎರಡೂವರೆಗೆ ಏನ್ ಮಾಡಿರ್ತಾರಂದ್ರ ಭೂಮಿ ಮೇಲಿಂದ ರಾಕೆಟ್ ಅನ್ನ ಬಿಟ್ಟಿರ್ತಾರ. ವಿಜ್ಞಾನಿಗಳು ಮತ್ತೆ ಇಂಜಿನಿಯರ್ಸ್ ಎಲ್ಲಾರು ಸೇರಿ ಏನ್ ಮಾಡಿರ್ತಾರು? ರಾಕೆಟ್ ಅನ್ನ ಬಿಟ್ಟಿರ್ತಾರ. ಅದ್ ಚಂದ್ರ ಗ್ರಹಕ್ಕೆ ಹೋಗಿ ಮುಟ್ಬೇಕಾದ್ರ ಎಷ್ಟು ದಿವಸ ತಗೋತಂದ್ರ ನಲ್ವತ್ತು ದಿವಸ ತಗೋತೈತ. ಎಷ್ಟು ದಿವಸ?
ನಲವತ್ತು.
ಇಲ್ಲಿಂದ ಈ ಗ್ರಹಕ್ಕೆ ಹೋಗ್ಬೇಕಾದ್ರೆ ನಲ್ವತ್ತು ದಿವಸ, ಒಂದ ದಿವಸನಾಗ ಹೋಗುದಿಲ್ಲ ಅದು. ಮತ್ ಏನಾಗ್ತೈತಂದ್ರ ಇಲ್ಲಿ ಮುಟ್ಟಿದ ತಕ್ಷಣ ಒಂದ್ ಲ್ಯಾಂಡರ್ ಅಂತ ಹೇಳಿ ಇರ್ತೈತಿ, ಹಿಂಗ ಲ್ಯಾಂಡರ್ ಅಂತ ಹೇಳಿ ಇಲ್ಲಿ ಹೋಗಿ ಲ್ಯಾಂಡ್ ಆಗ್ತದ. ಚಂದ್ರ ಗ್ರಹಕ್ಕೆ ಹೋಗಿ ಮುಟ್ತೈತಿ. ಅದು ಯಾವಾಗ ಮುಟ್ಟಿತು ಅಂದ್ರ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕಿಗೆ ಮುಟ್ತೈತಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರ್ ಮೂರೊಳಗ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕಿಗೆ ಹೋಗಿ ಮುಟ್ತೈತಿ. ಎಷ್ಟ್ ದಿವಸ ಆತು?
ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಈಗ ಇರೋದು ಇಸ್ವಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇಲ್ಲಿ ಅವ್ರು ಬಿಟ್ಟದ್ ಯಾವಾಗಂದ್ರ ಎರಡ್ ಸಾವಿರದ ಇಪ್ಪತ್ತ್ ಮೂರೊಳಗ ಜುಲೈ ಹದಿನಾಲ್ಕನೇ ತಾರೀಕಿಗೆ ಬಿಟ್ಟಿರ್ತಾರ ರಾಕೆಟ್.
ಎರಡ್ ಸಾವಿರದ ಇಪ್ಪತ್ಮೂರು.
ಇಲ್ಲಿ ಹೋಗಿ ಮುಟ್ಲಾಕ ನಲ್ವತ್ತು ದಿವಸ ಬೇಕಾತ. ಎಷ್ಟು ದಿವಸ ಬೇಕಾತು? ಹಾ, ನಲ್ವತ್ತು ದಿನ ಬೇಕಾತ. ಅದ್ ಯಾವಾಗ ಇಲ್ಲಿ ಜುಲೈ ಹದಿನಾಲ್ಕನೇ ತಾರೀಕಿಗೆ ಬಿಟ್ಟಿದ್ದು ಇಲ್ಲಿ ಎಷ್ಟನೇ ತಾರೀಕಿಗೆ ಹೋಗಿ ಮುಟ್ಟಿತಂದ್ರ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕಿಗೆ ಹೋಗಿ ಮುಟ್ತೈತಿ. ಅದರ ಒಂದು ಸವಿ ನೆನಪಿಗಾಗಿ ಮೋದಿಜಿಯವರು ಇವತ್ತಿನ ದಿನವನ್ನ ಯಾವ ದಿನವನ್ನಾಗಿ ಆಚರಣೆ ಮಾಡಿರಂದರು?
ಅಂತಾರಾಷ್ಟ್ರೀಯ ಬಾಹ್ಯಾಕಾಶ
ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ದಿನ. ತೀರ್ತು ಎಂತೆಂತ ವಿಜ್ಞಾನಿಗಳಾದ್ರ ಬ್ಯಾರೆ ಲೋಕಕ್ಕೂ ಇಂಥದ್ದು ರಾಕೆಟ್ಗಳನ್ನ ಕಳಿಸಿ ಅಲ್ಲಿ ವಾತಾವರಣ ಬಗ್ಗೆ ಇಲ್ಲೇ ಕೂತು ನೋಡ್ಬೋದು ನಾವು. ಅಷ್ಟು ಮುಂದುವರ್ದೈತಿ ನಮ್ಮ ಇದು. ನಮ್ಮ ಭಾರತ ದೇಶ ಇರ್ತಿತ್ತನು ರಷ್ಯಾ, ಅಮೇರಿಕಾ ಇವೆಲ್ಲ ಮೊದಲ ಕಳಿಸಿರ್ತಾರ ರಾಕೆಟ್. ನಮ್ಮ ಭಾರತ ಎಷ್ಟನೇ ನಂಬರ್ ಐತಂದ್ರ ರಾಕೆಟ್ ಕಳಿಸಿ ಯಶಸ್ವಿ ಯಶಸ್ವಿ ಆದದಂದ್ರ ನಾಲ್ಕನೇ ನಂಬರ್. ಎರಡನೇದು ಬಿಟ್ಟಿರ್ತಾರ, ಅವಾಗ ಸಕ್ಸಸ್ ಆಗಿರುದಿಲ್ಲ. ಇದು ಮೂರನೇದು ಏನ್ ರಾಕೆಟ್ ಬಿಟ್ಟಾರಲ್ಲ ಸಕ್ಸಸ್ ಆದ ಈಗ ಹೋಗಿ ಮುಟ್ತೈತ. ಎರಡನೇದು ಬಿಟ್ಟಿರ್ತಾರ ಮೊದಲು. ನಮ್ಮ ಭಾರತ ದೇಶ ಮೊದಲು ಉಡಾವಣೆ ಮಾಡಿರ್ತೈತಿ, ಆದ್ರ ಅಲ್ಲಿ ಹೋಗಿ ಮುಟ್ಟಿರುದಿಲ್ಲ ಅದು.
ಆದ್ರೆ ಈ ಸಲ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕಿಗೆ ಹೋಗಿ ಮುಟ್ತೈತ. ಅದು ಮುಟ್ಟಿ ಅಲ್ಲಿ ವಾತಾವರಣವನ್ನ ಲ್ಯಾಂಡರ್, ಇದೇನ್ ಲ್ಯಾಂಡರ್ ಇರ್ತೈತಿಲ್ಲ, ಅಂದ್ರ ಇದಕ್ಕ ಲ್ಯಾಂಡರ್ ಅಂತ ಕರಿತೀವಿ. ಲ್ಯಾಂಡರ್ ಇದ್ರೊಳಗ ಒಂದ್ ಇರ್ತೈತಿ, ಅದ್ ಹೊರಗ್ ಬರ್ತೈತಿ. ರೋವರ್ ಅಂತ ಕರಿತೀವಿ ಅದಕ್ಕೆ. ಏನು?
ರೋವರ್.
ಹಾ, ರೋವರ್. ಇದೇನ್ ಮಾಡ್ತೈತಿ ಅಂದ್ರ ನಮಗ್ ಬೇಕಾದ ಮಾಹಿತಿಯನ್ನು ಒದಗಿಸುದ ಇದ. ಎಲ್ಲಾ ಕಡೆ ಅದು ತಿರುಗಾಡಿ ನಮಗ್ ಬೇಕಾದ ಅಲ್ಲಿನ ಮಣ್ಣಿನ ಗುಣ ಎಂತದೈತಿ, ಖನಿಜ ಅಂಶಗಳದಾವೋ ಇಲ್ಲೋ, ಆಮೇಲೆ ನೀರ್ ನೀರ್ ಹೆಂಗೈತಿ, ಅಲ್ಲಿನ ವಾಯು ಗುಣ ಹೆಂಗೈತಿ, ಮತ್ತ ಅಲ್ಲಿ ಮನುಷ್ಯ ಜೀವಿಗಳು ವಾಸ ಮಾಡ್ಲಕ್ಕ ವಾ- ವಾಸ ಮಾಡುವಂತ ಪ್ರದೇಶ ಐತನ, ಅಲ್ಲಿ ಗಿಡ ಮರಗಳ ಬೆಳಿತಾವನ, ಅಲ್ಲಿ ಒಟ್ಟು ವಾತಾವರಣವನ್ನ ತಿಳ್ಕೊಂಡು ನಮಗ ಮಾಹಿತಿಯನ್ನ ಒದಗಿಸ್ಕೊಡ್ತೈತಿ ಅದು ರೋವರ್. ಅದಕ್ಕ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕಿಗೆ ಹೋಗಿ ಮುಟ್ಟಿತು. ಮುಟ್ಟಿ ಅದು ಲ್ಯಾಂಡರ್ ರೋವರ್ ಏನೈತಿ ಎಲ್ಲಾ ಚಂದ್ರಲೋಕ ಎಲ್ಲ ಸುತ್ತಾಡಿ ನಮಗ ಅಲ್ಲಿದ ಏನೈತಿ ಮಾಹಿತಿಯನ್ನ ಒದಗಿಸ್ಕೊಡ್ತೈತಿ. ಅದಕ್ಕ ಅದ್ ಹೋಗಿ ಮುಟ್ಟಿದ ದಿನಾನೇ ಏನ ಇದು ಮಾಡ್ತಂದ್ರ ಬ- ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ದಿನ ಅಂತೇಳಿ ನಾವು ಅದ್ರ ಸವಿ ನೆನಪಿಗಾಗಿ ಆಚರಣೆ ಮಾಡ್ತೇವೆ. ತಿಳಿತಿದು?
ಹಾ.
ಹಾ, ಅದಕ್ಕೆ ಏನಂತ ಕರಿತೀವಿ? ರಾಕೆಟ್.
ರಾಕೆಟ್.
ಅಲ್ಲಿ ಹೋಗಿ ಲ್ಯಾಂಡ್ ಏನಾಗ್ತೈತಿಲ್ಲ, ಅದಕ್ಕ ಲ್ಯಾಂಡರ್ ಅಂತ ಕರಿತೇವೆ. ಇಲ್ಲಿದಿಂದ ನಾವು ರಾಕೆಟ್ ಅನ್ನ ಬಿಟ್ಟ ನಂತರ ಚಂದ್ರಗ್ರಹದೊಳಗೆ ಹೋಗಿ ಏನ್ ಇಳಿತೈತ್ಲ, ಅದ ಇಳಿಯುತ್ತ ಏನಂತ ಕರಿತೀವೋ? ಲ್ಯಾಂಡರ್. ಲ್ಯಾಂಡರ್ ಒಳಗಿಂದ ಹೊರಗ್ ಬಂದ ಎಲ್ಲಾ ಕಡೆ ತಿರ್ಗ್ಯಾಡ್ತೈತ್ಲ, ತಿರ್ಗ್ಯಾಡಿ ನಮಗೆ ಏನ್ ಮಾಹಿತಿ ಒದಗಿಸ್ಕೊಡ್ತೈತ್ಲ, ಅದಕ್ಕ ರೋವರ್ ಅಂತ ಕರಿತೀವಿ. ತಿಳಿತಾ?
ಹಾ.
ಇದ ಭೂಮಿಯಿಂದ ಡೈರೆಕ್ಟ್ ಆಗಿ ಚಂದ್ರಗ್ರಹಕ್ಕೆ ಹೋಗ್ತೈತೇನ ರಾಕೆಟ್?
ಇಲ್ಲಿ.
ಇಲ್ಲ. ಯಾಕೆ ಹೋಗುದಿಲ್ಲ ಅಂದ್ರೆ ಫಸ್ಟ್ ಏನ್ ಮಾಡ್ತೈತದ?
ಭೂಮಿ ಸುತ್ತ.
ಭೂಮಿ ಗುರುತ್ವಾಕರ್ಷಣೆ ಶಕ್ತಿ ಇರುವುದರಿಂದ ಇದು ಭೂಮಿಯಿಂದ ಡೈರೆಕ್ಟ್ ಚಂದ್ರಲೋಕಕ್ಕೆ ಹೋಗುದಿಲ್ಲ ಅದ. ಅದಕ್ಕ ಫಸ್ಟ್ ಏನ್ ಮಾಡ್ತೈತಿ ಅಂದ್ರ ಭೂಮಿ ಸುತ್ತ ತಿರ್ಕೋ ತಿರ್ಕೋತ ಹಂಗ ದೂರ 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 ಹೋಗ್ತೈತಿ. ದೂರ ದೂರ ಹೋಗಿ ಚಂದ್ರಲೋಕದ ಗುರು ಗುರುತ್ವಾಕರ್ಷಣೆ ಯಾವಾಗ ಸ್ಟಾರ್ಟ್ ಆಗ್ತೈತ್ಲ, ಆ ಚಂದ್ರಲೋಕ ಸುತ್ತ ತಿರುಗ್ಲ ಹತ್ತೈತಿ. ಅಲ್ಲಿ ತಿರುಗಿ ಚಂದ್ರಲೋಕದ ಸಮೀಪ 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 ಬಂದ ಅಲ್ಲಿ ಲ್ಯಾಂಡ್ ಆಗತೈತಿ. ಅಲ್ಲಿ ಲ್ಯಾಂಡ್ ಆಗನ ಅಲ್ಲಿ ಏನ್ ಮಾಡ್ತೈತಿ? ಹೊರಗ್ ಬರ್ತೈತಿ ಅದು ರೋವರ್. ಹೊರಗ್ ಬಂದ ಚಂದ್ರಲೋಕದೊಳಗೆ ಎಲ್ಲಾ ತಿರುಗಾಡಿ ಅಲ್ಲಿನ ಮಾಹಿತಿಯನ್ನ ನಮ್ಗೆ ಒದಗಿಸ್ಕೊಡ್ತೈತಿ ಅದ ರೋವರ್. ತಿಳಿತಿದು?
ಹಾ.
ಹಾ.